ನನ್ನನ್ನು ಕಳಿಸಿದ್ದು ಮಿಸ್ಟರ್ ರಂಗನಾಥ್.
ಯಾರು? ಪಬ್ಲಿಕ್ ಟಿವಿ ರಂಗನಾಥ?
ಅಲ್ಲ, ಕುರಿಬಾಂಡ್ ರಂಗನಾಥ್.
ಬನ್ನಿ ಕೂತ್ಕೊಳ್ಳಿ.
ಹ್ಞೂ,
ಅಯ್ಯೋ, ಕ್ಯಾನ್ಗಳು ಬೇರೆ.
ಎಷ್ಟೋ ಒಂದು ಕ್ಯಾನು ವಾಟ್ರಿಗೆ.
Thirty rupees.
After all ನೀನೇನು ಮಾಡೋದಿಲ್ಲಿ?
ಹಾಂ, Employee sir.
ಹೌದಾ? ಎಷ್ಟು ಸಂಬಳ?
ಸಂಬಳ ಏನೋ ಐದು ಸಾವಿರ ರೂಪಾಯಿ ಕೊಡ್ತಾರೆ, ಆದರೆ ನಮ್ಮ ಸೂರ್ಯನ ದಿನಕ್ಕೆ ನೂರು ಕ್ಯಾನ್ಗಿಂತ ಎಕ್ಸ್ಟ್ರಾ ಆರ್ಡ್ರ್ ಮಾಡಿದ್ರೆ ನೂರು ರೂಪಾಯಿ ಜಾಸ್ತಿ ಕೊಡ್ತಾರೆ.
ಹ್ಞೂ.
ನಮ್ಮ ಸೂರ್ಯಣ್ಣ ತುಂಬ ಒಳ್ಳೆಯವರು.
ಓ
ಸೊನ್ನೆ, ಯಾರು ಅವರು?
ಸಾರ್, ಇವರೇ ನಮ್ಮ ಬಾಸು.
ಅಣ್ಣ ಅಣ್ಣ ಅಣ್ಣ, ನಮಸ್ಕಾರ ಅಣ್ಣ.
ಹಾ,
ಅಣ್ಣ, ತಿಂಗ್ಳಿಗೆ ಐದು ಸಾವಿರ ಸಂಬಳ, ಎಣ್ಣೆ ಹೊಡೆಯೋಕೆ ಡೈಲಿ ನೂರು ರೂಪಾಯಿ ಅಲ್ಲ ಚಿ ಟಿಪ್ಸು ನೂರು ರೂಪಾಯಿ ಕೊಡ್ತೀರಂತೆ. ಈ ಕೆಲಸ ನಂಗೆ ಕೊಟ್ಬಿಡೋಣ, ನಿಮ್ಮ ಕಾಲು ಬೀಳ್ತೀನಿ ಅಣ್ಣ,
ಆಹಾ, ಆ ಅಯ್ಯಯ್ಯೋ.
ಏ ಡವ್ ಮಾಡಿ ಸಾಕು, ಮ್ಯಾಟ್ರಿಗ್ ಬರಪ್ಪ.
ಪ್ಲೀಸ್ ಅಣ್ಣ, ಪ್ಲೀಸ್ ಅಣ್ಣ. ರಂಗ ಕಳಿಸ್ತಾ ಅಣ್ಣ ಕೆಲ್ಸಕ್ಕೆ ಅಂತ.
ಓಹೋ ಹೋ, ನೀನೇನಾ ಅವನು?
ಹ್ಞೂ,
ಹ್ಮ್,
ಅದ್ಯಾಕೆ ಇಷ್ಟೊಂದು ಬಿಲ್ಡಪ್ಪು?
ಸ್ವಲ್ಪ ಇರಲಿ ಅಂತ.
ಸ್ವಲ್ಪ ಅಲ್ಲ, ಜಾಸ್ತಿನೇ ಆಯ್ತು.
ಅಮಿಕಂಡು ಒಳಗೋಗಿಲ್ಲ, ನಾನು ಕತ್ತರ್ಸಾಕ್ಬಿಡ್ತೀನಿ.
ಆ ಅಣ್ಣ, ನೀನೇ ನೋಡು.
ಪ್ಲೀಸ್ ಅಣ್ಣ,
ಹೇಳಿದ ಕೆಲಸ ಎಲ್ಲ ಸರಿಯಾಗಿ ಮಾಡ್ತೀಯ ತಾನೆ?
ಕೆಲಸ ಕೊಟ್ಟು ನೋಡಿ ಹೆಂಗ್ ಮಾಡ್ತೀನಿ ನಿಮಗೆ ಗೊತ್ತಾಗುತ್ತೆ.